Hi hello friends, welcome back to my channel. ನೋಡಿರಿ ವೀಕ್ಷಕರೇ, ನಾನು ಇವತ್ತು ನಿಮಗೊಂದು ರೆಸಿಪಿ ತೋರಿಸ್ತೀನಿ. ನೀವು ಆರಾಮದೀರಿ, ನಾವು ಆರಾಮದೀರಿ, ಅದೇನೂ ಕೇಳಂಗಿಲ್ಲ. ನಾನು ಡೈರೆಕ್ಟಾಗಿ ನಾ ರೆಸಿಪಿಯನ್ನು ತೋರಿಸ್ತೀನಿ. ನೋಡಿರಿ, ಇವತ್ತು ನಿಮ್ಗೆ ಒಂದು ಅವಲಕ್ಕಿಯನ್ನು ತೋರಿಸ್ತೀನಿ, ಅವಲಕ್ಕಿ ಹೆಂಗೆ ಮಾಡೋದು ಅಂತ ಹೇಳಿ. ಇದು ಅವಲಕ್ಕಿ ಅಂದ್ರೆ ಸ್ಪೆಷಲ್ ಅವಲಕ್ಕಿ ಐತಿ. ಹಾಗಾದ್ರೆ ನೋಡಿರಿ ಏನು ಸ್ಪೆಷಲ್ ಐತಿ ಅಂತ ಗೊತ್ತಾಗುತ್ತೆ. ನೋಡಿರಿ, ಫಸ್ಟ್ ನಾನು ಒಂದು ಪಾತ್ರೆ ಬಿಸಿ ಆದಮೇಲೆ 2 ಚಮಚ ನಾನು ಎಣ್ಣೆ ಹಾಕ್ಕೊಂಡಿನಿ, ಅದು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿನಿ. ಆಮೇಲೆ 1 ಚಮಚ ಸಾಸಿವೆ ಹಾಕ್ಕೊಂಡಿನಿ, ಸ್ವಲ್ಪ ಶೇಂಗಾ ಹಾಕ್ಕೊಂಡಿನಿ, ಆಮೇಲೆ ಹೆಚ್ಚಿದಂತಹ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ, ಆಮೇಲೆ ಕರಿಬೇವು ಹಾಕ್ಕೊಂಡಿನಿ. ನೋಡಿರಿ, ಇಷ್ಟೆಲ್ಲ ಹಾಕ್ಕೊಂಡು ಚೆಂದಾಗಿ ಇದನ್ನು ಫ್ರೈ ಮಾಡಬೇಕಾಗತ್ತೆ. ನೋಡಿರಿ, ನಾನೀಗ ಹೆಚ್ಚಿದಂತಹ ಟೊಮ್ಯಾಟೊನ ಹಾಕ್ಕೊತೀನಿ. ನೋಡಿರಿ, ಟೊಮ್ಯಾಟೊ ಹಾಕೋಬೋದು, ಇಲ್ಲ ಹುಂಚಿ ಹುಳಿ ಆದ್ರೆ ಹಾಕೋಬೋದು, ನಿಮ್ಮ ಇಷ್ಟ ಅದು. ನೋಡಿರಿ, ಟೊಮ್ಯಾಟೊ ಹಾಕ್ಕೊಂಡು ನಾನು ಇದನ್ನು ಚೆಂದಾಗಿ ಫ್ರೈ ಮಾಡ್ಕೊತೀನಿ. ನೋಡಿರಿ, ಇದ್ರೊಳಗೆ ಮತ್ತೆ ಏನು ಸ್ಪೆಷಲ್ ಹಾಕ್ಕೊತೀನಿ ಅಂದ್ರೆ ಒಣ ದ್ರಾಕ್ಷಿ ಒಂದು 10ರಿಂದ 15 ಒಣ ದ್ರಾಕ್ಷಿ ನಾನು ತೊಳ್ಕೊಂಡು ಅದನ್ನು ಇದ್ರೊಳಗೆ ಹಾಕ್ಕೊತೀನಿ. ನಾವು ಫ್ರೈ ಮಾಡ್ಕೊಳೋ ಹೊತ್ನ್ಯಾಗ ಇದು ಒಣ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಅವಲಕ್ಕಿ ತಿನ್ನೋ ಹೊತ್ನ್ಯಾಗ ಈ ಒಣ ದ್ರಾಕ್ಷಿ ಬರುತ್ತಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ, ಹೊಸ ರುಚಿ ಇದು. ಆಮೇಲೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ ನಾ ಜಜ್ಜಿ ಹಾಕ್ಕೊಂಡಿನಿ, ಹೆಚ್ಚಿನೂ ಹಾಕೋಬೋದು, ಆದ್ರೆ ನಾನಿಲ್ಲೇ ಜಜ್ಜಿ ಹಾಕ್ಕೊಂಡಿನಿ. ನೋಡಿರಿ, ಇದೆಲ್ಲ ಹಾಕ್ಕೊಂಡು ಮತ್ತು ನಾವು ಸಣ್ಣ ಉರಿಯೊಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಕೊತೀನಿ. ಎಲ್ಲ ಇದು ಹಾಕ್ಕೊಂಡು ಸಣ್ಣ ಉರಿಯೊಳಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊತೀನಿ, ರುಚಿ ಕೊಡುತ್ತೆ. ಆಮೇಲೆ ಅವಲಕ್ಕಿಯನ್ನು ನೀರಿನೊಳಗೆ ಜಾಸ್ತಿ ಬಿಟ್ಟು ಅದನ್ನು ತಕ್ಕೋಬಾರ್ದು, ಹಾಗಾಗಿ ಸ್ವಲ್ಪ ಟೈಮ್ ಅದು ನೀರಿನೊಳಗೆ ಬಿಟ್ಟು ಹಂಗೆ ತಕೊಂಬಿಡ್ರಿ, ಅಂದ್ರೆ ರುಚಿ ಭಾಳ ಟೇಸ್ಟ್ ಬರುತ್ತೆ. ನೋಡಿರಿ, ಇಷ್ಟೆಲ್ಲ ಆದಮೇಲೆ ನಾನು ಅವಲಕ್ಕಿಯನ್ನು ಹಾಕ್ಕೊತೀನಿ. ನೋಡಿರಿ, ಸ್ವಲ್ಪ ಮಂದಿಗೆ ಅವಲಕ್ಕಿ ಅಂದ್ರೆ ಇಷ್ಟನೇ ಇರೋಂಗಿಲ್ಲ, ಈ ಥರ ಮಾಡಿಕೊಡ್ರಿ, ಅದು ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿರಿ ಹೆಂಗೆ ಬಂತಂತ ಹೇಳಿ ನನ್ನ ಕಮೆಂಟ್ ಮೂಲಕ ಹೇಳ್ರಿ. ನೋಡಿರಿ, ಸಣ್ಣ ಉರಿ ಇಟ್ಟು ಈ ಥರ ಅವಲಕ್ಕಿಯನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡಿಕೊಂಡು ಮ್ಯಾಲೆ ಕೊತ್ತಂಬರಿನೂ ಹಾಕೋಬೋದು, ಕೊತ್ತಂಬರಿ ಇದ್ದಿದ್ದಿಲ್ಲ ನಾ ಹಾಕಿಲ್ಲ. ಆಮೇಲೆ ಈ ಥರ ರೆಡಿ ಆದಮೇಲೆ ಮೇಲೆ ಡಾನಿ ಹಾಕ್ಕೊಂಡು ತಿನ್ಬೋದು, ಭಾಳ ಟೇಸ್ಟ್ ಇರುತ್ತೆ. ಅವಲಕ್ಕಿ ಯಾರಿಗೆ ಇಷ್ಟ ಇರಂಗಿಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಡ್ರಿ, ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಆಮೇಲೆ ಅವಲಕ್ಕಿ ಇನ್ನೊಂದು ಏನಂದ್ರೆ ನಾವು ಬಿಸಿ ಇದ್ದಾಗ ತಿನ್ಬೇಕು, ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ ಅದರದ್ದು. ಹಾಗಾಗಿ ಈ ಥರ ನೀವು ಮಾಡಿಕೊಟ್ರೆ ಅಂದ್ರೆ ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳ್ರಿ. ನನ್ನ ಚಾನಲನ್ನು ಯಾರು ನೋಡಾಕತ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಂಥ ಹೊಸ ಹೊಸ ರೆಸಿಪಿಗಳನ್ನು ನಿಮ್ಗೆ ತೋರಿಸ್ತೀನಿ. ಮತ್ತು ಹೊಸ ವೀಡಿಯೋದೊಳಗೆ ಸಿಗ್ತೀನಿ. ನಮಸ್ಕಾರ.